ಬ್ಯಾಕ್ವರ್ಡ್ ಕ್ಲಾಸಸ್ ಕಮಿಷನ್ ಅಂತ ಏನ್ ಮಾಡ್ತಾರೆ, LG ಅವನೂರ್ ಅಂತ ಹೇಳಿ ಅವನೂರವ್ರ ನೇತೃತ್ವದಲ್ಲಿ ಹಿಂದುಳಿದ ವರ್ಗಗಳಿಗೆ ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ಬ್ಯಾಕ್ವರ್ಡ್ನೆಸ್ ಅನ್ನ ಗಮನಿಸಿ ಅವ್ರಿಗೆ ರಿಸರ್ವೇಶನ್ ಕೊಡಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ LG ಅವನೂರ್ನ ಕಮಿಷನ್ ಅಪಾಯಿಂಟ್ ಮಾಡ್ತಾರೆ. ಆದ್ರಿಂದ ನಾಗನಗೌಡ ಕಮಿಷನ್ ಅಂತ ನಮ್ಮ ವರದರಾಜಣ್ಣವ್ರಿಗೆಲ್ಲರಿಗೂ ಗೊತ್ತಿರ್ತದೆ. ಆದರೆ LG ಅವನೂರ್ ಕಮಿಷನ್ನ ಅಪಾಯಿಂಟ್ ಮಾಡಿ ಒಂದು ವೈಜ್ಞಾನಿಕವಾದಂಥ ಸ್ಟಡೀಸನ್ನು ಮಾಡಿ ಮೊದಲ ಬಾರಿಗೆ ಹಿಂದುಳಿದ ವರ್ಗಗಳಿಗೆ 55% ರಿಸರ್ವೇಶನ್ ಕೊಡಬೇಕು ಅಂತ ಮಾಡಿದ್ದು ಯಾರಪ್ಪ ಅಂದರೆ ಅರಸರವರು. ಇವತ್ತು ನಮ್ಮ ಶ್ರೀನಿವಾಸ್ ಅವರು ಪುರಸಭೆ ಉಪಾಧ್ಯಕ್ಷರಾಗಿದ್ದಾರೆ ಕಾನ್ಸ್ಟಿಟ್ಯೂಷನ್ ಪವರಿಂದ. ನಾಳೆ ಇನ್ನೊಬ್ರು ಯಾರೋ ನಮ್ಮ ಕುಮಾರಣ್ಣರೋ ಅಥವಾ ನಮ್ಮ ಮಡಿವಾಳ ಸಮುದಾಯ ರಾಜಣ್ಣವರು, ಕುಂಬಾರ ಸಮುದಾಯ ರಮೇಶ್ ಅಣ್ಣವರು, ಅರಸು ಸಮುದಾಯ ಯಾರೋ ಒಬ್ರು ಉಪಾಧ್ಯಕ್ಷರು ಅಧ್ಯಕ್ಷರು ಆಗ್ತಾರೆ ಅಂದರೆ ನಿಮಗೆ ಇರುವಂಥ ಪೊಲಿಟಿಕಲ್ ವೈಯಕ್ತಿಕ ಪವರ್ನಿಂದ ಅಲ್ಲ, ಅರಸು ಕೊಟ್ಟಿರ್ತಕ್ಕಂಥ ಹಿಂದುಳಿದ ವರ್ಗಗಳ ಮೀಸಲಾತಿಯಿಂದ ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗ್ತದೆ. ಈ ಅರಸುಗಳನ್ನ ಕೇವಲ ಪುಸ್ತಕದಿಂದ ನೋಡೋದಲ್ಲ, ಒಂದು ಹೃದಯದ ಕಣ್ಣಿಂದ ನೋಡಬೇಕಾಗುತ್ತೆ ಅವ್ರು ಯಾವ್ಯಾವ ಸಮುದಾಯಗಳಿಗೆ ಏನೇನು ಮಾಡಿದ್ದಾರೆ ಅಂತ ಹೇಳಿ. ಇವತ್ತಿಗೂ ಕೂಡ ಕರ್ನಾಟಕದಲ್ಲಿ ಮೊನ್ನೆ ನಮ್ಮ ಸಿದ್ದರಾಮಯ್ಯನವ್ರ ಸರ್ಕಾರ ಸಹಕಾರಿ ಕ್ಷೇತ್ರಗಳಿಗೆ ರಿಸರ್ವೇಶನ್ ಅನ್ನು ಘೋಷಣೆ ಮಾಡಿದೆ, ಅಧ್ಯಕ್ಷ ಉಪಾಧ್ಯಕ್ಷರಿಗೆ. ಇದು ಯಾರ ಕಾನ್ಸೆಪ್ಟು? ಡಿ ದೇವರಾಜ ಅರಸು ಅವ್ರ ಕಾನ್ಸೆಪ್ಟ್. ಹಿಂದುಳಿದ ವರ್ಗಗಳಿಗೆ, ಅಲ್ಪಸಂಖ್ಯಾತರಿಗೆ, ಇವರೆಲ್ಲರಿಗೂ ಕೂಡ. ಅಂದರೆ ಈ ಥರದ ಅನೇಕ ನೀತಿಗಳನ್ನು ಕರ್ನಾಟಕದಲ್ಲಿ ಅವರು ಜಾರಿಗೆ ತಂದಿದ್ದಾರೆ. ಮತ್ತು ಇನ್ನೊಂದು ಮಹತ್ವದ ವಿಚಾರ ಏನಪ್ಪಾ ಅಂತಂದ್ರೆ, ಎಮರ್ಜೆನ್ಸಿ ಬಂತು ದೇಶಕ್ಕೆ. ದೇಶವನ್ನ ಒಂದು ಎಮರ್ಜೆನ್ಸಿ ಮುಖಾಂತರವಾಗಿ ಎಲ್ಲ ಅಂಗಸಂಸ್ಥೆಗಳನ್ನು ಕಟ್ಟಾಕೋದ್ರ ಮುಖಾಂತರವಾಗಿ ಇಡೀ ಕಾನೂನನ್ನು ಒಂದು ಏಕತ್ವದ ಆಡಳಿತಕ್ಕೆ ಒಳಪಡಿಸಿ ಒಂದು ಎಮರ್ಜೆನ್ಸಿಯನ್ನು ದೇಶದಲ್ಲಿ ಡಿಕ್ಲೇರ್ ಮಾಡಿದ್ರು. ಎಮರ್ಜೆನ್ಸಿಯನ್ನು ಡಿಕ್ಲೇರ್ ಮಾಡೋಂಥ ಸಂದರ್ಭದಲ್ಲಿ ಇನ್ನೇನು ಜನಗಳು ಮಾತೇ ಆಡೋಕ್ಕಾಗಲ್ಲ, ಬಡವರಿಗೆ ಯಾರೂ ಮಾತಾಡೋಕ್ಕಾಗಲ್ಲ, ಎಲ್ಲ ವಾಕ್ತಂತ್ರಗಳು ಒಟ್ಟೋಗಿದ್ದಾವೆ ಅಂತ ಕಾಲ್ಘಟ್ಟದಲ್ಲಿ ಕೂಡ ಇಡೀ ದೇಶದಲ್ಲಿ ಹೆಸರು ಮಾಡಿದ್ದು ಯಾರಪ್ಪ ಅಂದರೆ ಡಿ ದೇವರಾಜ ಅರಸು. ಕಾರಣ ಏನು ಗೊತ್ತಾ? ಅವತ್ತು 20 ಅಂಶಗಳ ಕಾರ್ಯಕ್ರಮವನ್ನು ಏನು ಜಾರಿಗೆ ತರ್ತಾರಲ್ಲ, ಆ 20 ಅಂಶಗಳ ಕಾರ್ಯಕ್ರಮವನ್ನು ಜಾರಿಗೆ ತಂದಂಥ ಸಂದರ್ಭದಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು ಉಳುವವನೇ ಹೊಲದೊಡೆಯ ಅನ್ನುವಂಥ ಒಂದು ಕಾನ್ಸೆಪ್ಟನ್ನು ಏನು ಜಾರಿಗೆ ತರ್ತಾರೆ ದೇಶದಲ್ಲಿ.
ಬೇರೆ ಬೇರೆ ರಾಜ್ಯಗಳಲ್ಲಿ ಆ ಕಾನೂನನ್ನು ಸರಿಯಾಗಿ ಎಕ್ಸಿಕ್ಯೂಟ್ ಮಾಡೋದಿಲ್ಲ, ಅಲ್ಲಿನ ಮುಖ್ಯಮಂತ್ರಿಗಳು ಕಾಳಜಿಯನ್ನು ತೋರಿಸೋದಿಲ್ಲ. ಆದರೆ ಆ ಕಾನೂನನ್ನು ಸಮರ್ಥವಾಗಿ ಬಳಸಿಕೊಂಡು ಕರ್ನಾಟಕದಲ್ಲಿ 100% ಗುರಿ ಸಾಧಿಸಿದ ದೇಶದ ಏಕೈಕ ದಕ್ಷ ಮುಖ್ಯಮಂತ್ರಿ ಯಾರಪ್ಪ ಅಂದರೆ ಡಿ ದೇವರಾಜ ಅರಸರವರು. ಇವತ್ತು ನಾವು ನೀವೆಲ್ಲ ಏನೋ 4 ಎಕರೆನೋ 2 ಎಕರೆನೋ ಮೂರು, ನಾನು ರಮೇಶ್ ಅಣ್ಣವ್ರಿಗೆ ಹೇಳ್ತಾ ಇರ್ತೀವಿ, ರಮೇಶ್ ಅಣ್ಣ ನಿಮ್ಮ ಸಮುದಾಯ ನಮ್ಮ ಸಮುದಾಯ ಇಬ್ಬರು ಕೂಡ ಒಂದೇ ಪರಿಸ್ಥಿತಿಲಿತ್ತು. ಅರಸು ಮತ್ತೆ ಟಿಪ್ಪುವಿಂದಾಗಿ ನಮ್ಗೆಲ್ರಿಗೂ ಭೂಮಿ ಸಿಕ್ಕಿದೆ ಅಂತ ನಾನು ಹೇಳ್ತಾ ಇರ್ತೀನಿ ರಮೇಶ್ ಅಣ್ಣವ್ರ ಜೊತೆ. ಒಕ್ಕಲಿಗ ಸಮುದಾಯನೂ ಕೂಡ ಕೂಲಿ ಮಾಡ್ತಾ ಇದ್ರು, ಎಲ್ಲ ಸಮುದಾಯದಲ್ಲೂ ಕೂಲಿ ಮಾಡ್ತಿದ್ರು. ನಾನ್ ಬ್ರಾಹ್ಮಿಣ್ಸ್ ಎಲ್ಲರೂ ಕೂಡ ಬಡವರೇ, ಭೂಮಿ ಇರಲಿಲ್ಲ ನಮಗೆ. ನಮಗೆ ಭೂಮಿ ಕೊಡುವಂಥ ಕೆಲಸ, ಉಳುವವನೇ ಹೊಲದೊಡೆಯ ಕೆಲಸ ಅವತ್ತು ಮಾಡಿದ್ದಾರೆ. ನಾವು ಇವತ್ತೇನಾದರೂ ಸ್ವಾಭಿಮಾನ ಸಿಕ್ಕಿದೆ, ಒಬ್ಬ ಮನುಷ್ಯನಿಗೆ ಸ್ವಾಭಿಮಾನ ಸಿಗೋದು ಯಾವಾಗ ಅಂದರೆ ಅಂಗೈಯಗಲ ಭೂಮಿ ಇದ್ದಾಗ ಅಲ್ವಾ ಸರ್? ನಾರಾಯಣ್ ಸರ್, ಯಾವ ಮಟ್ಟಕ್ಕೆ ಬಂದಿದೆ ಇವತ್ತು ನಾವು ನೋಡಿ. ಭೂಮಿ ಇಲ್ಲ ಅಂದರೆ ಭೂಮಿ ಮೇಲೆ ಭೂಮಿ ಉಳ್ಳವನು ಹೆಣ ಹೊತ್ಕೊಂಡು ಹೋಗಕ್ ಬಿಡಲ್ಲ, ಹೆಣ ಹೊತ್ಕೊಂಡು ಹೋಗಕ್ ಬಿಡಲ್ಲ. ದಲಿತರನ್ನು ಬೈಕಲ್ಲಿ ಹೋಯ್ತಾನೆ ಅಂತೇಳಿ ಮುಳ್ಳು ಹಾಕ್ಬಿಡುವಂಥ ಕಾಲಘಟ್ಟದೊಳಗಡೆ ಸ್ವಾಭಿಮಾನದಿಂದ ಬದುಕಬೇಕು ಅಂದರೆ ಅವನಿಗೆ ಭೂಮಿ ಬೇಕು ಅನ್ನೋ ಕಾನ್ಸೆಪ್ಟನ್ನು ಜಾರಿಗೆ ತರ್ತಾರೆ. ಹಾಗಾಗಿ ಆ ಕಾರಣಕ್ಕೋಸ್ಕರವಾಗಿ ನಾವು ಡಿ ದೇವರಾಜ ಅರಸು ಅವರನ್ನು ಇವತ್ತು ನಾವೆಲ್ಲ ಕೂಡ ಜ್ಞಾಪಿಸ್ಕೊಳ್ಬೇಕಾಗುತ್ತೆ ಬಂಧುಗಳೇ.